icc champions trophy ಹಿಂದೆ ನಡೆದಿದ್ದು ಇಪ್ಪತ್ತು ಹದಿನೇಳರಲ್ಲಿ. ಭಾರತ ತಂಡ pakistan ವಿರುದ್ಧ ಹೀನಾಯವಾಗಿ ಸೋತು ಹೋಗಿತ್ತು. pakistan ದ ಮುನ್ನೂರ ಮೂವತ್ತೆಂಟಕ್ಕೆ ನಾಲ್ಕು ವಿಕೆಟ್ ಸ್ಕೋರಿಗೆ ಪ್ರತಿಯಾಗಿ ಭಾರತ ಕೇವಲ ನೂರೈವತ್ತೆಂಟು ರನ್ಗಳಿಗೆ ಆಲೌಟ್ ಆಗಿ ಸೋಲಪ್ಪಿತು. ಕಳೆದ ಬಾರಿ ಭಾರತದ ದುರ್ಬಲ ಬೌಲಿಂಗ್ ಕಾರಣದಿಂದ pakistan ಬೃಹತ್ ಮೊತ್ತ ಪೇರಿಸಲು ನೆರವಾಯಿತು. ಜಸ್ಪ್ರೀತ್ ಬುಮ್ರಾ ಒಳ್ಳೆಯ ಬೌಲಿಂಗ್ ಪ್ರದರ್ಶನ ನೀಡಿ ಮೂರು ವಿಕೆಟ್ ಕಬಳಿಸಿದರೂ ಕೂಡ ಭುವನೇಶ್ವರ್ ಕುಮಾರ್, ಜಡೇಜಾ, ಅಶ್ವಿನ್, ಕೇದಾರ್ ಜಾಧವ್ ವಿಕೆಟ್ ಕಬಳಿಸುವಲ್ಲಿ ವಿಫಲರಾದರು. ಇದಲ್ಲದೆ ಭಾರತ ಕೆಲವು ಐಸಿಸಿ ಟೂರ್ನಮೆಂಟ್ಗಳಲ್ಲಿ ರನ್ ಚೇಸ್ ಮಾಡುವುದರಲ್ಲಿ ವಿಫಲಗೊಂಡಿದೆ ಎಂದು ಸುರೇಶ್ ರೈನಾ ತಿಳಿಸಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧ ಎರಡು ಸಾವಿರದ ಹದಿನೈದು ವಿಶ್ವಕಪ್ ಸೆಮಿಫೈನಲ್, ಎರಡು ಸಾವಿರದ ಹತ್ತೊಂಬತ್ತು ವಿಶ್ವಕಪ್ ಸೆಮಿಫೈನಲ್ ಮತ್ತು ಎರಡು ಸಾವಿರದ ಹದಿನೇಳು ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯಗಳನ್ನು ಅವರು ಉದಾಹರಿಸಿದರು. ಆದರೆ ಈ ಬಾರಿ ಭಾರತ ತಂಡ ದಿಗ್ಗಜ ಬ್ಯಾಟ್ಸ್ಮನ್ಗಳಿಂದ ಮತ್ತು ಬೌಲರ್ಗಳಿಂದ ಕೂಡಿದೆ. ಬಲಿಷ್ಠ ತಂಡವಾಗಿ ರೂಪುಗೊಂಡಿದೆ. pakistan ವಿರುದ್ಧ ಫೈನಲ್ ಎದುರಿಸುವ ಸ್ಥಿತಿ ಬಂದರೆ ಖಂಡಿತವಾಗಿ ಗೆದ್ದೇ ಗೆಲ್ಲುತ್ತೇವೆ ಎಂದು ಆತ್ಮವಿಶ್ವಾಸ ಇಡೀ ತಂಡದಲ್ಲಿದೆ. ಈ ಆವೃತ್ತಿಯಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಲಾಗಿದೆ. ಆ ಬದಲಾವಣೆಗಳು ಯಾವುದೆಂದು ಈಗ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವಕಪ್ ಕ್ರಿಕೆಟ್ ಸ್ಟ್ಯಾಂಡಿಂಗ್ಸ್ ಆಧಾರದ ಮೇಲೆ ಅರ್ಹತಾ ಫಾರ್ಮ್ಯಾಟ್ ಈ ಬಾರಿ ರಚಿಸಲಾಗಿದೆ. ಹೀಗಾಗಿ ವೆಸ್ಟ್ ಇಂಡೀಸ್ ಮತ್ತು ಶ್ರೀಲಂಕಾ ತಂಡಗಳು ಈ ಬಾರಿಯ ಟೂರ್ನಿಯಲ್ಲಿ ಆಡುತ್ತಿಲ್ಲ. ಇನ್ನೊಂದು ಬದಲಾವಣೆ ಎಂದರೆ pakistan ಈ ಟೂರ್ನಮೆಂಟ್ ಆತಿಥ್ಯ ವಹಿಸಿರುವುದು. ಹತ್ತೊಂಬತ್ತು ತೊಂಬತ್ತಾರು ವಿಶ್ವಕಪ್ ಕ್ರಿಕೆಟ್ ಜರುಗಿ ಮೂವತ್ತೊಂಬತ್ತು ವರ್ಷಗಳ ನಂತರ pakistan ದಲ್ಲಿ ನಡೆಯುತ್ತಿರುವ ಮೊದಲ ಐಸಿಸಿ ಈವೆಂಟ್ ಇದಾಗಿದೆ. ಹಿಂದಿನ ಆವೃತ್ತಿಗಳಿಗಿಂತ ಈ ಬಾರಿ ಒಟ್ಟು ಬಹುಮಾನದ ಮೊತ್ತವನ್ನು ಅರವತ್ತು ಕೋಟಿ ರೂಗಳಿಗೆ ಹೆಚ್ಚಿಸಲಾಗಿದೆ. ವಿಜೇತರಿಗೆ ಹತ್ತೊಂಬತ್ತು ಪಾಯಿಂಟ್ ಐದು ಕೋಟಿ ರು, ರನ್ನರ್ಸ್ ಅಪ್ ತಂಡಕ್ಕೆ ಒಂಬತ್ತು ಪಾಯಿಂಟ್ ಏಳು ಕೋಟಿ ರು ಹಂಚಲಾಗುತ್ತೆ. ಫೈನಲ್ ಪಂದ್ಯ ಲಾಹೋರ್ನ ಗಡಾಫಿ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಭಾರತ ಫೈನಲ್ಗೆ ಅರ್ಹತೆ ಗಳಿಸಿದರೆ ಪಂದ್ಯದ ಸ್ಥಳವನ್ನು ದುಬೈಗೆ ಸ್ಥಳಾಂತರಿಸಲಾಗುತ್ತೆ. ಭಾರತ ಮತ್ತು pakistan ನಡುವೆ ಕ್ರಿಕೆಟ್ ಪಂದ್ಯ ನಡೆದಾಗಲೆಲ್ಲ ಬದ್ಧ ವೈರಿಗಳ ನಡುವೆ ಕ್ರಿಕೆಟ್ ಸಮರ ಎಂದೆಲ್ಲ ಬಣ್ಣಿಸಲಾಗುತ್ತೆ. ಎರಡು ಸಾವಿರದ ಆರರಲ್ಲಿ ಮುಂಬೈನಲ್ಲಿ pakistan ಪ್ರೇರಿತ ಭೀಕರ ಭಯೋತ್ಪಾದನೆ ದಾಳಿಯ ಬಳಿಕ ಆ ವೈರತ್ವ ಕ್ರಿಕೆಟ್ನಲ್ಲೂ ಮುಂದುವರಿದಿದೆ. ಆಗಿನಿಂದ ಭಾರತದ ಪ್ರತಿಷ್ಠಿತ ಐಪಿಎಲ್ ಟೂರ್ನಿಗಳಲ್ಲಿ ಪಾಕಿಸ್ತಾನಿ ಆಟಗಾರರಿಗೆ ಪ್ರವೇಶವಿಲ್ಲ. pakistan ನೆಲದಲ್ಲಿ ಕೂಡ ಭಾರತ ಯಾವುದೇ ಪಂದ್ಯ ಆಡುತ್ತಿಲ್ಲ. ಇದು ಸಹಜವಾಗಿ pakistan ದ ಕ್ರಿಕೆಟ್ ಅಭಿಮಾನಿಗಳಲ್ಲಿ ನಿರಾಶೆ ಮೂಡಿಸಿದೆ. ಏಕೆಂದರೆ pakistan ದಲ್ಲಿ ಟೀಮ್ india ಆಟಗಾರ ವಿರಾಟ್ ಕೊಹ್ಲಿ ತಮ್ಮದೇ ಹವಾ ಸೃಷ್ಟಿಸಿದ್ದಾರೆ. ಕೊಹ್ಲಿ ಕ್ರೇಜ್ ಎಷ್ಟಿದೆ ಎಂದರೆ ಕೊಹ್ಲಿ ಜೆರ್ಸಿಗಳನ್ನು ಕೂಡ pakistan ದ ಅಭಿಮಾನಿಗಳು ಧರಿಸುತ್ತಾರೆ. ಭಾರತ ಮತ್ತು pakistan ಪರಸ್ಪರರ ಹೋಮ್ ಗ್ರೌಂಡ್ಗಳಲ್ಲಿ ಯಾವುದೇ ಐಸಿಸಿ ಪಂದ್ಯಾವಳಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಆಡದಿರುವ ಒಪ್ಪಂದಕ್ಕೆ ಐಸಿಸಿ ಸಮ್ಮತಿಸಿದೆ. ಎರಡೂ ತಂಡಗಳಿಗೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ತಟಸ್ಥ ಮೈದಾನಗಳಲ್ಲಿ ಪಂದ್ಯಗಳನ್ನು ಆಡಿಸಲಾಗುತ್ತೆ.
ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಟೀಮ್ india ಆಟಗಾರರು ಕೆಳಗಿನಂತಿದ್ದಾರೆ. ರೋಹಿತ್ ಶರ್ಮಾ ನಾಯಕ, ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಕೆ ಎಲ್ ರಾಹುಲ್, ರಿಷಬ್ ಪಂತ್, ಹಾರ್ದಿಕ್ ಪಾಂಡ್ಯ, ವಾಷಿಂಗ್ಟನ್ ಸುಂದರ್, ಕುಲದೀಪ್ ಯಾದವ್, ಹರ್ಷಿತ್ ರಾಣಾ, ಮೊಹಮ್ಮದ್ ಶಮಿ, ಅರ್ಷದೀಪ್ ಸಿಂಗ್, ಜಡೇಜಾ, ವರುಣ್ ಚಕ್ರವರ್ತಿ. ಈ ಬಾರಿ ನ್ಯೂಜಿಲೆಂಡ್ ಅತ್ಯಂತ ಬಲಿಷ್ಠ ತಂಡವಾಗಿ ರೂಪುಗೊಂಡಿದ್ದು, ಮೊದಲ ಪಂದ್ಯದಲ್ಲಿ pakistan ವನ್ನು ಬಗ್ಗು ಬಡಿದಿದೆ. ಟೂರ್ನಿಯ ಎರಡನೇ ಪಂದ್ಯವನ್ನು ಭಾರತ ಇಂದು ಬಾಂಗ್ಲಾದೇಶ ವಿರುದ್ಧ ಆಡುತ್ತಿದೆ. ಭಾರತ ಬದ್ಧ ವೈರಿ pakistan ದ ವಿರುದ್ಧ ಫೆಬ್ರವರಿ ಇಪ್ಪತ್ಮೂರರಂದು ಪಂದ್ಯವಾಡಲಿದೆ. ಭಾರತ ಗ್ರೂಪ್ ಸ್ಟೇಜ್ನ ಕೊನೆಯ ಪಂದ್ಯವನ್ನು ನ್ಯೂಜಿಲೆಂಡ್ ವಿರುದ್ಧ ಮಾರ್ಚ್ ಎರಡರಂದು ಆಡಲಿದೆ. ಏಕದಿನ ಪಂದ್ಯಾವಳಿಗಳಲ್ಲಿ ಕಳಪೆ ಪ್ರದರ್ಶನ ನೀಡಿದ್ದ ಸೂರ್ಯಕುಮಾರ್ ಯಾದವ್ ಅವರನ್ನು ಈ ಬಾರಿ ಆಡಿಸುತ್ತಿಲ್ಲ. ಇನ್ನು ನಾಯಕ ರೋಹಿತ್ ಶರ್ಮಾ ಅವರಿಗೆ ಬಹುಶಃ ಇದು ಕೊನೆಯ ಟೂರ್ನಮೆಂಟ್ ಆಗಲಿರುವ ಸಾಧ್ಯತೆಯಿದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.